ಪ್ರಧಾನಿಯವರಾದ ಶ್ರೀ HD Deve Gowda ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರಿಗೆ ನಮ್ಮ ಶುಭಾಶಯಗಳನ್ನು ಸಲ್ಲಿಸುತ್ತೇವೆ. ಎಲ್ಲ ತಾಯಿ ಚಾಮುಂಡೇಶ್ವರಿ ಅವರ ಆರೋಗ್ಯ, ಅಭಿವೃದ್ಧಿ, ಸಮೃದ್ಧಿಯನ್ನು ದಯಪಾಲಿಸಲಿ ಅಂತ ಪ್ರಾರ್ಥನೆ ಮಾಡ್ತೀವಿ. ನಮ್ಮ ದತ್ತು ಸ್ವೀಕಾರಕ್ಕೆ ಬಂದಿದ್ರು, ಪಟ್ಟಾಭಿಷೇಕದಲ್ಲೂ ಸಮಯದಲ್ಲೂ ಬಂದಿದ್ರು ಅವ್ರ ಮನೆಗೆ. ಎಲ್ಲ ಒಳ್ಳೆ ನೆನಪುಗಳು. ಜೊತೆಗೆ ಬೇಕಾದಷ್ಟು ಸತಿ ವೈಯಕ್ತಿಕವಾಗಿ ಅಲ್ಲೆಲ್ಲ ಭೇಟಿ ಕಾರ್ಯಕ್ರಮವನ್ನು ಕೂಡ ವೇದಿಕೆ ಹಂಚ್ಕೊಂಡಿದ್ದೀವಿ. ನಮ್ಮ ಚುನಾವಣೆ ಸಮಯದಲ್ಲೂ ಬಹಳಷ್ಟು JDS ಮೂಲಕ ಬಹಳಷ್ಟು ಸಹಾಯವನ್ನು ಮಾಡಿದ್ದಾರೆ. ಸಾರ್ವಜನಿಕ ಸಭೆಯಲ್ಲಿ ನಡೆದಿರುವಾಗ ಪ್ರಧಾನಿಯವರು ಬಂದಿರೋ ಸಮಯದಲ್ಲಿ ಅವರು ಕೂಡ ಉಪಸ್ಥಿತರಿದ್ದರು. ಬಹಳ ಒಳ್ಳೆ ಭಾಷಣದ ಮೂಲಕ ಒಂದು ಬಹಳ ದೊಡ್ಡ ಉತ್ತೇಜನವನ್ನು ನೀಡಿದ್ದಾರೆ.
ಇಂದು HD ದೇವೇಗೌಡರ 92ನೇ ವರ್ಷದ ಹುಟ್ಟುಹಬ್ಬವನ್ನು ಮೈಸೂರು ನಗರ ಮತ್ತು ಜಿಲ್ಲೆ ಹಾಗೂ ರಾಜ್ಯ ಮಟ್ಟದ ವತಿಯಿಂದ ಆಚರಣೆ JDS ವತಿಯಿಂದ ಮಾಡ್ತಾ ಇದ್ದೇವೆ. ಈ ಹುಟ್ಟುಹಬ್ಬಕ್ಕೆ ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳು ಬಂದಿದ್ದಾರೆ. ಚಾಮರಾಜದ ಅಧ್ಯಕ್ಷರು ಬಿ ಮಂಜುನಾಥ್ ಅವರು ಬಂದಿದ್ದಾರೆ, ನರಸಿಂಹರಾಜ ಅಧ್ಯಕ್ಷರು ರಾಮು ಅವರು ಬಂದಿದ್ದಾರೆ, ರಿಜ್ವಾನ್ ಬಂದಿದ್ದಾರೆ, ಹಾಗೂ ನಮ್ಮ ನಗರ ಹಿರಿಯ ಉಪಾಧ್ಯಕ್ಷರ ಫಾಲ್ಕಾನ್ ಬೋರೇಗೌಡರು ಬಂದಿದ್ದಾರೆ. ಹಲವಾರು ಶಾಸಕರುಗಳು ಬರಬೇಕಾಗಿತ್ತು, ಕಾರ್ಪೊರೇಟರ್ಗಳು ಬರಬೇಕಾಗಿತ್ತು. ಮಳೆ ಬಹಳ ತುಂಬಾ ಅತಿಯಾದ ಮಳೆ ಬಂದದಿಂದಾಗಿ ಬಹಳ ತೊಂದರೆಯಾಗಿ ಇನ್ನೂ ಕಾರ್ಯಕರ್ತರಿಗೆ ಬರಕ್ಕೆ ತೊಂದರೆ ಆಯಿತು. ಬಟ್ ಎಲ್ಲದಕ್ಕಿಂತ ಒಂದು ಅತಿಯಾದ ಸಂತೋಷ ಏನಪ್ಪಾ ಅಂದ್ರೆ, ನಾವು ಫಸ್ಟ್ ಮೊದಲು ದೇವರ ಕಾರ್ಯಕ್ರಮ ಒಂದು ಗಣಪತಿ ಪೂಜೆ ಮಾಡುವುದರ ಮುಖಾಂತರ, ನಂತರ ಹನುಮಂತನ ಪೂಜೆ ಮುಖಾಂತರ ನಾವು ಪೂಜೆನ ಆರಂಭಗೊಂಡು, ಮಳೆ ಬಂತಲ್ಲ ಏನಪ್ಪ ಈ ಕಾರ್ಯಕ್ರಮ ಈ ರೀತಿ ಆಗುತ್ತೆ ಅಂತ ಬಹಳ ಬೇಜಾರಾಯಿತು. ಆದರೆ ನಮಗೆ ಬಹಳ ಸಂತೋಷ ಅಂದ್ರೆ ಇವತ್ತು ನಮ್ಮ ಮೈತ್ರಿ ಪಕ್ಷದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದ ಯದುವೀರವರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದದ್ದು ಬಹಳ ಸಂತೋಷ ಆಗಿದೆ. ನಾವು ಏನು ಈ ಮಳೆಯಲ್ಲಿ ಪ್ರಾಬ್ಲಮ್ ಆಗುತ್ತೆ ನಾವೆಲ್ಲವನ್ನು ನಮ್ಮ ಯದುವೀರ್ ಬಂದು ದೇವೇಗೌಡರ ಬಗ್ಗೆ ಅವರ ಹುಟ್ಟುಹಬ್ಬಕ್ಕೆ ಹಾರೈಸೋದ್ರಿಂದ ನಮಗೆ ಬಹಳ ಸಂತೋಷ ಆಗಿದೆ. ನಾನು ಕೂಡ ಈ ಸಂದರ್ಭದಲ್ಲಿ ದೇವೇಗೌಡರಿಗೆ ಕೇಳ್ಕೊಳ್ಳಿಸೆ, ಅವ್ರಿಗೆ ಏನು ಇವತ್ತು 92ಕ್ಕೆ 100ನೇ ವರ್ಷದ ಹುಟ್ಟುಹಬ್ಬವನ್ನು ಕೂಡ ನಾವು ಅತಿ ವಿಜೃಂಭಣೆಯಿಂದ ಆಚರಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ.
ಅಖಂಡ ಭಾರತ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ಈ ದೇಶ ಕಂಡ ಅಪ್ರತಿಮ ನಾಯಕರು, ಮಣ್ಣಿನ ಮಗ, ಇವತ್ತು ಬಡವರ ಬಂಧು, ರೈತರ ಆಶಾಕಿರಣ ಸನ್ಮಾನ್ಯ ಶ್ರೀ HD ದೇವೇಗೌಡರಿಗೆ ಇವತ್ತು 92ನೇ ಒಂದು ವಸಂತಿಕೆ ಕಾಲಿಡ್ತಾ ಇದ್ದಾರೆ. ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಆಯಸ್ಸು, ಆರೋಗ್ಯ, ಆಯಸ್ಸು ಕೊಟ್ಟು ನೂರಾರು ವರ್ಷ ಅವರು ನೆಮ್ಮದಿಯಿಂದ ಜೀವನವನ್ನು ಕಳೀಲಿ. ಈ ರಾಜ್ಯಕ್ಕೆ ಅವರು ಅನಿವಾರ್ಯ, ಈ ದೇಶಕ್ಕೆ ಅನಿವಾರ್ಯ. ಹಾಗಾಗಿ ಅವ್ರಿಗೆ ಆಯುಸ್ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತಕ್ಕಂಥ ಮಾತನ್ನ ಇವತ್ತು ಏನು ನಮ್ಮ ಮೈಸೂರು ನಗರದ ಜಾತ್ಯತೀತ ಜನತಾದಳ ಪಕ್ಷದ ಎಲ್ಲ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಮತ್ತೆ ರಾಜ್ಯ ವಕ್ತಾರರು, ಮತ್ತೆ ಹಾಗೆ ನಮ್ಮ ಶಾಸಕರು ಬಂದರು. ಮಳೆಯ ಕಾರಣದಿಂದ ಅವ್ರು ವಾಪಸ್ ಹೋದ್ರು. ಹಾಗಾಗಿ ಇವತ್ತು ಅವರ ಒಂದು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅವ್ರ ಪೂಜೆಯನ್ನ ಮಾಡಿಸಿ ಅದ್ದೂರಿಯಾಗಿ ಇವತ್ತು ಅವ್ರಿಗೆ ನಾವು ಇದನ್ನ ಹಾರೈಸ್ತಾ ಇದ್ವಿ. ಹುಟ್ಟುಹಬ್ಬದ ಶುಭಾಶಯಗಳನ್ನ ಹಾರೈಸ್ತಾ ಇದ್ವಿ.
ಇಂದು ನಮ್ಮ ಜಾತ್ಯತೀತ ಜನತಾದಳದ ಪಕ್ಷಕ್ಕೆ ಒಂದು ಬಹಳ ಸಂತೋಷದ ದಿನ. ಕಾರಣ ಏನಂದ್ರೆ, ನಮ್ಮ ನೆಚ್ಚಿನ ನಾಯಕರಾದಂಥ ದೇವೇಗೌಡರವರ 92ನೇ ವರ್ಷದ ಹುಟ್ಟುಹಬ್ಬವನ್ನು ನಾವು ನಮ್ಮ ಮೈಸೂರು ಕೋಟೆ ಅರಮನೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಮತ್ತು ಗಣಪತಿ ದೇವಸ್ಥಾನದಲ್ಲಿ ಅವರ ಹೆಸರಿನಲ್ಲಿ ಪೂಜೆಯನ್ನು ಸಲ್ಲಿಸಿ ಅವ್ರಿಗೆ ಆಯುಷ್ ಆರೋಗ್ಯ ಕೊಡ್ಲಿ, ಕಾಪಾಡಲಿ ದೇವರು ಅಂತ ಹೇಳ್ತಾ ಸಮಸ್ತ ನಮ್ಮ ಜನತಾದಳದ ಎಲ್ಲ ಕಾರ್ಯಕರ್ತ ಬಂಧುಗಳು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಈ ಶುಭ ಸಂದರ್ಭದಲ್ಲಿ ನಾವು ಪೂಜೆ ಮಾಡಿದ ತಕ್ಷಣನೇ ಮಳೆನೂ ಬಂದಿದೆ, ವರುಣದೇವನೂ ನಮಗೆ ಆಶೀರ್ವಾದ ಮಾಡಿದ್ದಾನೆ. ಮುಂದಿನ ದಿನಗಳಲ್ಲಿ ನಮ್ಮ ದೇವೇಗೌಡರಿಗೆ ಪ್ರತಿಯೊಂದು ವಿಷಯದಲ್ಲೂ ಅವರಿಗೆ ಒಂದು ಒಳ್ಳೆಯ ಅಭಿವೃದ್ಧಿ, ಪಕ್ಷದ ಕಾರ್ಯಕರ್ತರ ಅಭಿವೃದ್ಧಿ ಆಗಲಿ. ನಾವು ಈ ಮುಂದಿನ ದಿನಗಳಲ್ಲಿ ನಮ್ಮ ಮೈಸೂರು ಲೋಕಸಭಾ ಕ್ಷೇತ್ರ ಜಯಬೇರಿ ಹೊಡೆದು ನಮ್ಮ ಯದುವೀರ್ ಒಡೆಯರವರು ಲೋಕಸಭಾ ಸದಸ್ಯರಾಗೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ ಅಂತ ಹೇಳ್ತಾ, ನಾನು ಮಂಜುನಾಥ್ ಅಂತ, ಚಾಮರಾಜ ಕ್ಷೇತ್ರದ ಅಧ್ಯಕ್ಷ ಮಂಜುನಾಥ್.
ಇವತ್ತು ದೇವೇಗೌಡರ ಈ 92ನೇ ಹುಟ್ಟುಹಬ್ಬನ ನಮ್ಮ ಜಾತ್ಯತೀತ ನಗರ ಜನತಾದಳ ಹಾಗೂ ಜಿಲ್ಲಾ ರಾಜ್ಯ ವಕ್ತಾರರಾದ ರವಿಚಂದ್ರೇಗೌಡರ ನೇತೃತ್ವದಲ್ಲಿ ಈ ಒಂದು ಹುಟ್ಟುಹಬ್ಬನ ವಿಜೃಂಭಣೆಗೆ ಆಚರಿಸಿದ್ದೀವಿ. ತಾಯಿ ಚಾಮುಂಡೇಶ್ವರಿ ದೇವೇಗೌಡರಿಗೆ ನೂರಾರು ವರ್ಷ ಆಯುಷು ಆರೋಗ್ಯ ಎಲ್ಲಾನು ಕೊಟ್ಟು ಅವ್ರನ್ನ ಹೆಚ್ಚಿನ ಅಧಿಕಾರನ ಪ್ರಾಪ್ತಿಪಡಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ಇವತ್ತು ದೇಶಕ್ಕೆ ಒಂದು ವಿಶೇಷ ದಿನ. ಕಾರಣ ಆದರೂ ಇಷ್ಟೇ, ಈ ದೇಶ ಕಂಡ ಅಪ್ರತಿಮ ರಾಜಕಾರಣಿ, ನಾಯಕರುಗಳ ಸೃಷ್ಟಿಕರ್ತ ಎಚ್.ಡಿ. ದೇವೇಗೌಡರ ಜನ್ಮದಿನವಿದೆ. ಆ ಜನ್ಮದಿನಕ್ಕೆ ನಾವು ಮೈಸೂರು ನಗರ ಘಟಕದಿಂದ ಶುಭಾಶಯವನ್ನು ಕೋರ್ತಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಜೆಡಿಎಸ್ ಮತ್ತು ಬಿಜೆಪಿಯ ಮೈತ್ರಿ ಅಭ್ಯರ್ಥಿಯಾದಂತಹ ಯದುವೀರ್ ಒಡೆಯರ್ ಅವರು ಬಂದು ದೇವೇಗೌಡರಿಗೆ ಶುಭ ಹಾರೈಸಿದ್ದು ನಮ್ಮೆಲ್ಲರಿಗೂ ಅತೀವ ಸಂತೋಷವನ್ನು ತಂದಿದೆ. ಪೂಜಾ ಸಂದರ್ಭದಲ್ಲಿ ವರುಣನ ಆಗಮನವಾಗಿದೆ. ಇದು ಕೂಡ ನಮಗೆ ಅತೀವ ಸಂತಸವನ್ನು ತಂದಿದೆ. ಈ ಒಂದು ಸಂದರ್ಭದಲ್ಲಿ ನಾವು ದೇವೇಗೌಡರಿಗೆ ಮತ್ತೊಮ್ಮೆ ಅವರಿಗೆ ಆಯಸ್ಸು, ದೀರ್ಘಾಯಸ್ಸು, ಶತಾಯುಷಿಗಳಾಗಿ ಇವು ನಮ್ಮ ದೇಶಕ್ಕೆ ಅವರ ಮಾರ್ಗದರ್ಶನ ಇರಲಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ನಾನು ಎಸ್ ಪ್ರಕಾಶ್ ಪ್ರಿಯದರ್ಶನ್, ಕಾರ್ಯಾಧ್ಯಕ್ಷರು, ಮೈಸೂರು ನಗರ ಜೆಡಿಎಸ್.
ಮೇಡಮ್, ಇವ್ರಿಗೂ ಕೊಡಿ.
ಗೌಡ್ರೆ, ಇಲ್ಲಿ ಕೊಡಿ, ಬನ್ನಿ, ಇಲ್ಲಿ ಸ್ವೀಟ್.